ಹಿಂದೆ ಕಾಲೇಜಿನಲ್ಲಿ ಯಾವುದೋ ಬಡ ಹುಡುಗಿನ ಕಿಣುಕಿದಾಗ ಅವಳ ಪರವಾಗಿ ನನ್ನೊಂದಿಗೆ ವಾದ ಮಾಡಿ ಅವಳಿಂದಲೇ ನನ್ನ ಕೆನ್ನೆಗೆ ಹೊಡಿಸಿ ನೂರಾರು ಕಾಲೇಜ್ ಹುಡುಗಿಯರ ಮುಂದೆ ಅವಮಾನ ಮಾಡಿದನಲ್ಲ ಆ ಸಾಗರ. ಸಾಗರ, ಈ ಕಾರ್ತಿಕ ನಿನ್ನ ತಂಗಿಯ ಕೈ ಹಿಡಿದರೆ ನಿನ್ನ ತಂಗಿಯ ಬಾಳು ಬಂಗಾರವಾಗುತ್ತದೆ ಎಂದು ನೀನು ತಿಳ್ಕೊಂಡಿರಬಹುದು. ಅದು ನಿನ್ನ ಹುಚ್ಚು ಕಲ್ಪನೆ. ನಿನ್ನ ಮೇಲಿನ ಸೇಡಿಗಾಗಿ ನಿನ್ನ ತಂಗಿಯೊಡನೆ ಪ್ರಥಮ ರಾತ್ರಿ ಕಳೆದ ನಂತರ ಸಮಯ ಸಾಧಿಸಿ ನಿನ್ನ ತಂಗಿಯೊಡನೆ ಪ್ರಥಮ ರಾತ್ರಿ ಕಳೆದ ನಂತರ ನಿನ್ನ ತಂಗಿಯನ್ನು ದೇಹವನ್ನು ತೆಗೆದು ಹಕ್ಕಿ ಪಕ್ಷಿಗಳಿಗೆ ಅನ್ನವಾಗಿ ನಾ ಹಾಕದಿದ್ರೆ ನನ್ನ ಹೆಸರು ಕ್ರಾಂತಿಯ ಕಡೆ ಕಾರ್ತಿಕನೇ ಅಲ್ಲ. ಓಹೋ, ರೆಕ್ಕೆ ಬೆಳೀತ ಹಕ್ಕಿಯಂತೆ ಹಾರುತ್ತಾ ಆ ಸಾಗರ ಚಂದ್ರ ಇತ್ತ ಕಡೆ ಬರ್ತಿದ್ದಾಳೆ. ಬರಲಿ ಬರಲಿ. ನಿಲ್ಲು ಕುಮಾರೇ ಸುಕುಮಾರೇ.
ಯಾರವರು?
ನಿನ್ನಂತ ಹರಿಯದ ಬಾಲ್ಯರ ಶೀಲವೆಂಬ ಗದ್ದುಗೆ ನೇರಿ ಹಾರಿ ಹರಿದು ತಿನ್ನುವ ವೀರ ಪುರುಷ.
ನೋಡಿ, ನೀವು ಯಾರಾದ್ರೆ ನನಗೇನು, ದಯವಿಟ್ಟು ನನಗೆ ದಾರಿ ಬಿಡಿ.
ಏ ಹೆಣ್ಣೆ, ದಾರಿ ತಪ್ಪಿ ಬಂದ ನಿನ್ನಂತ ಸುರಸುಂದರಿಯರ ದೇಹ ಸುಖ ಉಂಡಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾರ ನಿನ್ನ ಒಲವಿನ ಚಿಗುರಿಯಾಗಿ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಇಲ್ಲಿವರೆಗೆ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡಿದಾಳೆ ಈ ಚಂದ್ರ. ಇನ್ಮೇಲೆ ಒಂದೇ ಒಂದು ಹೆಜ್ಜೆ ಮುಂದಕ್ಕಿಟ್ಟು ನೀ ನನ್ನನ್ನು ಮುಟ್ಟಲು ಬಂದಿದೀಯಾದ್ರೆ ನಿನ್ನನ್ನು ಚಪ್ಪಲಿಯಿಂದ ಮಾತನಾಡಿಸಬೇಕಾಗುತ್ತೆ ಜೋಕೆ.
ಲೇ ಕೆಟ್ಟ ಸೂಳೆ, ಅರೆಗಾಯದ ನಾಗರ ಹಾವಿನಂತೆ ಬೋರ್ಗೊರೆದು ಮಿಡಿನಾಗರನಂತೆ ವಿಷ ತುಂಬಿಕೊಂಡು ನಿಂತಿರುವ ಈ ವೀರ ಕುಲಪುತ್ರನಿಗೆ ಚಪ್ಪಲಿ ತೋರಿಸುವ ಬಂಡ ಏನೇ?
ಏಯ್, ಚಪ್ಪಲಿಯಿಂದ ಅಷ್ಟೇ ಯಾಕೋ, ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ಅಣ್ಣಂದಿರ ಮೆಟ್ಟುವ ಮೆಟ್ಟನಾಗಿ ಮಾಡಿಸಬೇಕಾಗುತ್ತೆ. ಎಚ್ಚರ!
ಏ, ನನಗ ಎಚ್ಚರ ಹೇಳುವ ರಂಡೆ, ಒಳ್ಳೆಯ ಮಾತಿನಿಂದ ನೀ ನನ್ನವಳಾದ್ರೆ ನನ್ನ ಶ್ರೀಮಂತಿಕೆಲ್ಲ ನಿನ್ನ ಸೊತ್ತಾಗುತ್ತದೆ. ಬಾ ರಾಣಿ.
ಮುಚ್ಚ ಬಾಯಿ ರಾಕ್ಷಸ, ನೀ ತೋರಿಸುತ್ತಿರುವ ನಿನ್ನ ಶ್ರೀಮಂತಿಕೆ ಕೇವಲ ನನ್ನ ಕಾಲಲ್ಲಿ ಮೆಟ್ಟಿರುವ ಹರ್ಕು ಚಪ್ಪಲಿಯ ಸಮಾನ.
ಏ ಕೆಟ್ಟ ಸುಳ್ಳೆ, ನನ್ನ ಶ್ರೀಮಂತಿಕೆ ಅಲ್ಲ ನಿನ್ನ ಕಾಲ ಚಪ್ಪಲಿಗೆ ಹೋಲಿಸಿ ಮಾತನಾಡುವ ಹೇಸಿಯನ್ನೇ? ಮರ್ಯಾದೆಯಿಂದ ನೀ ಬಂದು ನನ್ನನ್ನು ಆದ್ರೆ ಸರಿ, ಇರದಿದ್ರೆ ನಿನ್ನ ಪ್ರಾಣ ಹಾರುವುದು ನನ್ನ ಕೈಯಲ್ಲಿ.
ಓಯ್, ಈ ನಿನ್ನ ಜುಜುಬಿ ಪಿಸ್ತಲ್ಗೆ ಹೆದರುವ ಹೆಣ್ಣಲ್ಲ ಈ ಚಂದ್ರ ಕಣೋ. ನೋಡು, ನೀನು ನನ್ನ ಪ್ರಾಣ ಅಷ್ಟೇ ಯಾಕು, ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ರು ಈ ಜನ್ಮದಲ್ಲಿ ನಾನು ನಿನ್ನವಳಾಗಲು ಸಾಧ್ಯವಿಲ್ಲ ಅಂತ ತಿಳ್ಕೊ. ಇದು ಆ ದುರ್ಗಾದೇವಿ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಸತ್ಯ.
ಮೆಚ್ಚಿದೆ ಚಂದ್ರ, ಮೆಚ್ಚಿದೆ. ಯಾಕೆಂದ್ರೆ ಈ ನಿನ್ನ ಗಂಡು ಗೆದಿಗಾರಿಕೆ ಮುಂದೆ ಈ ಕಾರ್ತಿಕ ಸೋತು ಹೋದ.
ಹಾ? ನೀವು ನಮ್ಮ ಅಣ್ಣನ ಸ್ನೇಹಿತ?
ಹೌದು ಚಂದ್ರ, ನಾನೇ ನಿಮ್ಮ ಅಣ್ಣನ ಸ್ನೇಹಿತ.
ಹಾಗಾದ್ರೆ ಇಷ್ಟೋ ತನಕ ನನ್ನೊಂದಿಗೆ ನೀವು ನಡೆದುಕೊಂಡ ರೀತಿ
ಬರೀ ನಾಟಕವಷ್ಟೇ ಚಂದ್ರ, ಬರೀ ನಾಟಕವಷ್ಟೇ. ಈಗಿನ ಕಾಲದಲ್ಲಿ ಹುಡುಗಿರಿಗೆ ಹಣದ ಆಸೆ ತೋರಿದ್ರೆ ಸಪ್ತಪದಿ ತುಳಿದು ಆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನ ಕೊಂದು ಬರುವ ಹೆಣ್ಣುಗಳು ಎಷ್ಟಿಲ್ಲ ಈ ಕಲಿಯುಗದಲ್ಲಿ. ಸತ್ತ ತಂದೆ ತಾಯಿಯರ ಕತ್ತನ್ನು ಕತ್ತರಿಸಿ ಮಿಂಡನೊಂದಿಗೆ ಮಲಗುವ ಹೇಸಿ ಹೆಣ್ಣುಗಳು ಎಷ್ಟಿಲ್ಲ ಈ ಕಲಿಯುಗದಲ್ಲಿ. ಹಣದ ಆಸೆಗಾಗಿ ವೈಶೆಯ ಪಾಶ ಹಾಕಿ ಹಂದಿಯಂತೆ ತಿರುಗಾಡುವ ಬಜಾರಿ ಹೆಣ್ಣುಗಳಿಷ್ಟಿಲ್ಲ ಈ ಕಲಿಯುಗದಲ್ಲಿ. ಅಂದಾಗ ಕೇವಲ ಬಡವನ ತಂಗಿಯಾದ ನಿನ್ನಲ್ಲಿ ಯಾವ ಆಸೆ ಇದೆ ಎಂದು ತಿಳಿದುಕೊಳ್ಳಲು ನಾನು ನಿನ್ನನ್ನು ಪರೀಕ್ಷಿಸಿದೆ.
ಛೆ ಛೆ, ಅಷ್ಟೊಂದು ದೊಡ್ಡ ಮಾತೇಕೆ? ಎಷ್ಟೇ ಆದರೂ ಮುಂದೆ ನೀವು ನನ್ನ ಕೈ ಹಿಡಿಯುವ ರಾಜನಲ್ವೇ?
ಹಾಗಾದ್ರೆ ಈ ನಿನ್ನ ರಾಜನ ಮನೆ ತನಿಸುವಂತೆ ಒಂದು ಪ್ರೇಮ ಗೀತೆ ಆದರೂ ಹಾಡಬಾರದೆ?
ಆಯ್ತು, ನಿಮ್ಮ ಮಾತನ್ನು ಮೀರಲು ಸಾಧ್ಯವೇ?
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಚಳಿಯಲ್ಲಿ ರವಿಯ ರತ್ರಿಯಲ್ಲಿ, ಚಳಿಯಲ್ಲಿ ರವಿಯ ಮಿರ ಮಿರ ಮಿಂಚುವಿ ಈ ರತಿಯ ರೂಪವೇ, ಮಿರ ಮಿರ ಮಿಂಚುವಿ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಈ ಆಶಾಲತೆಯು
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಲಾ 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 ಲಾ.
ನೋಡಿ ಕಾರ್ತಿಕ್, ನೀವು ನನ್ನನ್ನು ನೋಡಲು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮಣ್ಣ ನಿಮ್ಮ ದಾರಿನೇ ಕಾಯ್ತಾ ಇದ್ದಾರೆ.
ಚಂದ್ರ, ಮನೆಗೆ ಬಂದು ನೋಡ್ಬೇಕನ್ನುವಷ್ಟರಲ್ಲಿ ಇಲ್ಲೇ ದಾರಿಯಲ್ಲಿ ನೋಡಿದನಲ್ಲ, ಮತ್ತೇಕೆ ಮನೆಗೆ ಬರುವುದು?
ಯಾಕೆ ಈ ಮಾತನ್ನು ನಾನು ನಂಬಬಹುದಾ?
ಆ ಸೂರ್ಯಚಂದ್ರ ಮೇಲಾನಿ ಚಂದ್ರ, ಈ ಮಾತು ಸತ್ಯ,
ಹಾಗಾದ್ರೆ ಈ ಮಾತು ನಾನು ನಂಬಬಹುದಾ?
ನಂಬಲೇಬೇಕು.
ಆಯ್ತು ರೀ, ನಾನಿನ್ನು ಬರ್ತೀನಿ.
ಹಂತಕ, ಏ ನರ
ಸಾವಿನ ಧವಳಿಯಲ್ಲಿ ಸಿಕ್ಕ ಮಲೆ ಕುಸೆ ಯಾತಕ್ಕಾಗಿ ಒದರುತ್ತಿರುವೆ? ಈ ಭದ್ರಕೋಟೆಯಲ್ಲಿ.
ಭದ್ರಕೋಟೆ? ಇದು ನಿನ್ನ ಭದ್ರಕೋಟೆ ಆದ್ರೇನು, ಕೆಂಪು ಕೋಟೆ ಆದ್ರೇನು, ಯುದ್ಧ ಭೂಮಿಯಲ್ಲಿ ಗೆದ್ದ ನಾಯಕನಂತೆ ಹಾರಿ ಹರಿದು ತಿನ್ನುವುದೇ ಈ ಕಾರ್ತಿಕನ ಗುರಿ.
ಗುರಿ? ಏ ಕಚ್ಚೆ ಬಿಡವಾ, ನೀನು ಸೂರನಾದರೆ
ಊಟ ಮಾಡಿ.
ನಿನ್ನ ಸೂರತನ ಧೀರತನ ಈ ನರಹಂತಕನ ಮುಂದೆ ನಡೆಯುವುದಿಲ್ಲ.
ಗಿಡದ ತಪ್ಪಲ್ಲೇ ಬಚ್ಚ, ಗಿಡದ ತಪ್ಪಲ್ಲ. ರೆಕ್ಕೆ ಬೆಳೆತ ಗಿಡಗಳೇನಂತ ಕೊಬ್ಬಿದ ಕುನ್ನಿಗಳಿಗೆ ಕುರಿ ಕೇಳಿ ಮಸಾಲೆ ಸೇರುವ ಚಂಡನಲ್ಲೋ ಈ ಕಾರ್ತಿಕ. ಈ ಕಾರ್ತಿಕ ಶಿವ ಎಂದರೆ ಶಾಂತಿ, ಹರ ಎಂದರೆ ಹರಿಶ್ಚಂದ್ರನ ಘಾಟಿಗೆ ನಿನ್ನ ಏನೋ.
ಹರಿಶ್ಚಂದ್ರಘಾಟ. ನಿನ್ನಂತ ಎಷ್ಟೋ ಜನ ವೀರ ಪುರುಷರು ಹೆಣವಾಗಿ ಬಿದ್ದಿದ್ದಾರೆ ಈ ನನ್ನ ನರಕದ ದೊಡ್ಡೆಯಲ್ಲಿ.
ನರಕ ದೊಡ್ಡಿ? ಅವರಿವರನ್ನು ಕೊಂದ ನಿನ್ನ ನರಕ ದೊಡ್ಡಿಗೆ ನೀ ನಾಯಕನಾಗಿದ್ರೆ ನಿನ್ನಂತ ಎಷ್ಟೋ ನರಹಂತಕರಿಗೆ ನಾಂದಿ ಹಾಡಿ ಕ್ಷಣಗಳಿಂದಲೇ ಸಾಮ್ರಾಜ್ಯ ಕಟ್ಟಿ ಸಾಮ್ರಾಜ್ಯದ ಅಧಿಪತಿಯಾಗಿ ಮೆರೆಯುತ್ತಿದ್ದಾನೆ ಈ ಹಮೀರ ಎನ್ನುವುದು ನಿನ್ನ ಹಣೆಯಲ್ಲಿ ಬರೆದಿಟ್ಕೋ.
ಹೆಣದ ಸಾಮ್ರಾಜ್ಯ?
<laughs>
ಕಾರ್ತಿಕ, ಈ ನಿನ್ನ ಹೆಣದ ಸಾಮ್ರಾಜ್ಯದ ಮುಂದೆ ಈ ನರಹಂತಕನ ಮುಂದೆ ಏನೂ ನಡೆಯುವುದಿಲ್ಲ.
ಏ ನರಹಂತಕ, ನನಗೆ ಪ್ರಾಣ ಭಿಕ್ಷೆ ಕೊಡಲು ನೀನನ್ನು ಬ್ರಹ್ಮನ ಇಲ್ಲ ಯಮನ? ನೀನ್ ಯಾವ ಶೂರ ಗಂಡಸಲಿ ನನಗೆ ಪ್ರಾಣ ಭಿಕ್ಷೆ ಕೊಡಲು?
ಲೇ ಕಾರ್ತಿಕ, ಇನ್ನೊಂದು ಸಲ ಲೇ ಎಂದು ಉಚ್ಚರಿಸಿದರೆ ನಿನ್ನ ಪಾದ, ನಿನ್ನ ಹೆಣ ಈ ಶಿವನ ಪಾದಕ್ಕೆ ಸೇರಬೇಕಾಗುತ್ತದೆ.
ಎಚ್ಚರ ಏ ನರಾಂತಕ, ಹಾಗೇಕೆ ಹಲ್ಲು ಕಿತ್ತ ಹುಲಿ ಅಂತ ಆರ್ಭಟಿಸುವೆ? ಈ ನಿನ್ನ ಹಾರಾಟ ತೂರಾಟ ನನ್ನ ಮುಂದೆ ತೋರಿಸಲು ಬಂದ್ರೆ ಕ್ಷಣದಲ್ಲಿ ಸುಟ್ಟು ಬಿಡುವೆ ಈ ನಿನ್ನ ಮನೆಯನ್ನು.
ಏನೋ ಸ್ಕೊಂಡ್ರಲ್ ಸುಡಲು ಇದನ್ನು ಸರ್ವ ನಿಮ್ಮಪ್ಪನ ಆಸ್ತಿ ಎಂದು ತಿಳಿದಿರುವೇನೋ ಮೂರ್ಖ.
ಲೇ ಇಂದ್ರ, ಲೇ ನರಾಂತಕ, ಮರ್ಯಾದೆ ಮರ್ಯಾದೆಯಿಂದ ಒಳ ಹೋಗಲು ಹೇಳು ಈ ನಿನ್ನ ತಂಗಿಗೆ. ಇರದಿದ್ರೆ ಗಾನಕ್ಕೆ ಸಿಕ್ಕ ಸಿಪ್ಪೆಯಂತೆ ಪುಡಿ ಪುಡಿಯಾಗಿ ತನ್ನ ಶೀಲ ಕಳೆದುಕೊಳ್ಳಬೇಕಾಗ್ತದೆ. ಬಲು ಹುಷಾರ್.
ಲೇ ಕಾರ್ತಿಕ,
ಮುಚ್ಚು ಬಾಯ್ ಅಂತಕೋ.
ಏನೋ ನಮ್ಮ ಮನೆಗೆ ಬಂದು ನಮ್ಮ ಮೇಲೆ ಪುಂಡತನವನ್ನು ತೋರಿಸುವಷ್ಟು ಪುಂಡನಿರುವೆಯಾ?
ಲೇ ಇಂದ್ರೇ,
ಏಯ್ ಮೊತ್ತ ಬಾಯಿ, ಇನ್ನೊಂದು ಸಾರಿ ಇದೇ ರೀತಿ ಮಾತನಾಡಿದರೆ ನಿನ್ನನ್ನು ಈ ಮನೆಯಿಂದ ಒದ್ದು ಹೊರ ಹಾಕಬೇಕಾಗುತ್ತದೆ. ಬಲು ಎಚ್ಚರ.
ತಂಗಿ ಇಂದ್ರ, ಇಂಥ ಸೊಕ್ಕಿನ ಕುಂಡಿಗಳನ್ನು ಭೇಟಿಯಾಡಲಿಕ್ಕೆ ನಾನು ಹೆಬ್ಬುಲಿ ಅಂತಿರುವಾಗ ನೀನೇನು ಚಿಂತೆ ಮಾಡಬೇಡ, ಒಳಗೆ ನಡೆ.
ಸರಿಯಣ್ಣ.
ಲೇ ಕಾರ್ತಿಕ, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ.
ಲೇ ನರಾಂತಕ, ನನ್ನ ದೊಡ್ಡಪ್ಪನ ನೆನಪಾದ್ರೆ ಮೃಗವಾಗಿ ನಾನಿನ್ನ ರಕ್ತ ಕುಡಿಬೇಕಾಗುತ್ತದೆ. ಇಂದಿಲ್ಲ ನಾಳೆಯಾದರೂ ನನ್ನ ದೊಡ್ಡಪ್ಪನ ಕೊಂದ ನರಕ್ಷರು ಯಾರೆಂದು ತಿಳಿದರೆ ಅವರನ್ನು ಜೀವಂತ ಸಮಾಧಿ ಮಾಡದೆ ಬಿಡುವುದಿಲ್ಲ.
ಡೀಲ ಮಾಡದಿದ್ದೆ ಲೈಫಲ್ಲ, ರೌಡಿ ಜಂಬರ್ ಯಾರು ಯಾರು ಆಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಕೆಲ್ಸಕ್ಕೆ ಬರಲ್ಲ. ಹೇ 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 ಹೇ.
ಏ ಕಾರ್ತಿಕ, ಈ ನರಹಂತಕ ನೀರಲ್ಲಿರುವ ಮೊಸಳೆ ನಿನಗೆ ಇನ್ನೂ ಚೆನ್ನಾಗಿ ತಿಳಿದಿಲ್ಲ. ತಿಳಿಯೋದಕ್ಕೆ ಈ ನರಹಂತಕ ಬಿಡುವುದಿಲ್ಲ. ಇನ್ನು ಮುಂದೆ ನಿನ್ನ ಮನೆತನ ಮೇಲೆ ಈ ನರಹಂತಕನ ಕಣ್ಣು ಸದಾ ಇಟ್ಟಿರ್ತೇನೆ.
ಅರೆ ಬಕ್ರಾ ನನ್ ಮಕ್ಕಳ, ನಿಂತ್ಕೊಳ್ಳಿ.
ಏ ಶಕುನಿ, ಯಾರು ನೀನು? ಪೊಲೀಸ್ ಸ್ಟೇಷನ್ ಎಂಬ ಪರಿಜ್ಞಾನವಿಲ್ಲದೆ ಗೂಳಿಯಂತೆ ನುಗ್ಗುತ್ತಿರುವೆ. ಬೇವರ್ಸಿ.
ನಿಮ್ಮಂತ ಕಾಕಿ ಕಾದಿಗಳ ಗಂಡ ಕಿಲ್ಲರ್ ನಾಗ.
ಲುಕ್ ಮಿಸ್ಟರ್, ನೀನ್ ನಾಗನಾದರೇನು, ಪರನಾಗನಾದರೇನು, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಜಾಗ ಖಾಲಿ ಮಾಡಲು ಬಂದಿಲ್ಲ ಪೊಲೀಸ್ ಕುತ್ತೆ. ಈ ವೈರಿಗಳ ಬೇಟೆ ಆಡಬೇಕೆಂದು ಈ ನಾಗ ಒಮ್ಮೆ ತಳವಾರೆತ್ತಿದರೆ ಮತ್ತೆ ತಳವಾರ್ ಕೆಳಗಿಸಲ್ಲ. ಸುಮ್ಮನೆ ನೀನು ನನ್ನ ದಾರಿಗೆ ಅಡ್ಡ ಬಂದು ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ.
ಪೊಲೀಸ್ ಅಧಿಕಾರಿ ಆದ ನಮ್ಮ ಮೇಲೆ ನಿನ್ನ ದಬ್ಬಾಳಿಕೆ ಏನೂ ನಡೆಯುವುದಿಲ್ಲ. ದಮ್ಮಿದ್ದರೆ ಮುಂದೆ ಬಾ ನೋಡೋಣ.
ದಮ್! ಈ ನಾಗನ ದಂಬಿನ ಬಗ್ಗೆ ಮಾತನಾಡುವ ಮೊದಲ ವ್ಯಕ್ತಿ ಅಂದ್ರೆ ಅದು ನೀನೇ. ಯೋಯ್, ಮುಗೀತಲೇ ನಿನ್ನ ಆಯುಷ್ಯ.
ಯಾರು ನೀನು? ಯಾರು ನೀನು?
ನಾನು ಯಾರು? ಗಂಡದೆ ಗುಂಡಿಗೆ ಈ ಕಿಲ್ಲರ್ ನಾಗ ನಾನು.
ನಾಗಣ.
ನಾನೇಕೆ ಇಲ್ಲಿಗೆ ಬಂದೆ? ಲೇ SP Shakti Kumar, ನೀನು ತಿನ್ನುವುದು ಸರ್ಕಾರದ ಅನ್ನ, ತೊಡೋದು ಸರ್ಕಾರದ ಬಟ್ಟೆ, ಓಡಾಡುವುದು ಸರ್ಕಾರ ಕೊಟ್ಟ ವ್ಯಾನಿನಲ್ಲಿ. ಬಟ್ ನಿನ್ನಂತ ಕಂತ್ರಿ ರಾಜಕಾರಣಿಗಳು ಈ ಕನ್ನಡ ನಾಡಿನಲ್ಲಿ ಬದುಕಿರಲೇಬಾರದು. ಮುಗೀತಲೇ ನಿನ್ನ ಆಯುಷ್ಯ.